ಹಾಯ್ ಎಲ್ಲೋ ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತು ಮಧ್ಯಾಹ್ನದಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಒಂಚೂರು ಶಾಪಿಂಗ್ ಇತ್ತು, ಹೋಗೋಣ ಅಂದರೆ ಮಳೆ ಇಟ್ಕೊಂಡ್ಬಿಟ್ಟಿದೆ. ಹಾಗಾಗಿ ಮಳೆ ನಿಂತ ಮೇಲೆ ಹೋಗೋಣ ಅಂದ್ಕೊಂಡಿದ್ದೀವಿ. ತಿರುಪತಿಗೆ ಹೋಗ್ತಾ ಇದ್ವಿ, ಅಮ್ಮಂದು ಹರಕೆ ಇತ್ತು, ಅದಕ್ಕೆ ಒಂಚೂರು ಸೀರೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಮಳೆ ಇವತ್ತೇ ಇಟ್ಕೊಂಡ್ಬಿಟ್ಟಿದೆ.
ಸಡನ್ನಾಗಿ ತಿರುಪತಿಗೆ ಪ್ಲ್ಯಾನ್ ಮಾಡಿದ್ವಿ. ನಾಳೆ ಸಂಜೆ ಟ್ರೈನ್ ಇದೆ, ಹಾಗಾಗಿ ಶಾಪಿಂಗ್ಗೆ ಆಚೆ ಬಂದ್ವಿ. ವೆದರ್ ತುಂಬಾನೇ ಚೇಂಜ್ ಇದೆ, ಬಿಸಿಲು ಮಳೆ ಎರಡೂ ಬರ್ತಿದೆ. ಅಮ್ಮಂಗೆ ಸೀರೆ ತೊಗೊಂಬರೋಣ ಅಂತ ಆಚೆ ಹೋಗ್ತಾ ಇದೀವಿ. ಹಾಗೆ ನನ್ನ ಫ್ರೆಂಡು ನಾನು ತೊಗೊತೀನಿ ಅಂತ ಬರ್ತಿದ್ರು. ಗಾಡಿಯಲ್ಲಿ ಹೋಗಕ್ಕಾಗಲ್ಲ ಅಂತ ಗಾಡಿ ಸೈಡ್ ಹಾಕಿ ನಡ್ಕೊಂಡು ಹೋಗ್ತಾ ಇದೀವಿ. ನಮ್ಗೆ ಯಾವುದು ಇಷ್ಟ ಆಗಿಲ್ಲ, ಅದಕ್ಕೆ ಜುಡಿಯೋಗೆ ಹೋದ್ವಿ. ಜುಡಿಯೋದಲ್ಲಿ ಆಫರ್ ಇದೆ ಅಂತ, ಬಟ್ ಜುಡಿಯೋದಲ್ಲಿ ಯಾವುದು ಅಡ್ಜಸ್ಟ್ ಆಗಿಲ್ಲ. ನೋಡಿ, ನನ್ನ ಮಗಳು ಲಿಪ್ಸ್ಟಿಕ್ ನೋಡಿದ ತಕ್ಷಣ ಏನ್ ಹಚ್ಕೊಂಡಿದ್ದಾಳೆ, ನನ್ಗೂ ಬೇಕಂತ ಕೇಳ್ತಿದ್ದಾಳೆ. ಸೆಟ್ ಆಗಿಲ್ಲ, ಅದಕ್ಕೆ ಬರೀ ಕೈಯಲ್ಲಿ ಏನ್ ಹೋಗೋದು ಅಂತ ಒಂದ್ ಕ್ಲಿಪ್ ತಗೊಂಡ್ ಬಂದ್ವಿ. ನನ್ನ ಫ್ರೆಂಡ್ನ ಅವ್ರಿಗೆ ಡ್ರಾಪ್ ಮಾಡಿ ಬರ್ತಿದ್ದೆ. ಅವ್ರ ಮನೆ ಹತ್ರ ಚೇಪೆ ಹಣ್ಣು ಫುಲ್ ಹಣ್ಣಾಗ್ಬಿಟ್ಟಿತ್ತು. ಕೇಳ್ದೆ, ನೀವು ತಿನ್ನಲ್ವಾ ಅಂತ. ತಿಂತೀವಿ, ಸ್ವಲ್ಪ ಪಕ್ಷಿಗಳಿಗೆ ಬಿಟ್ಬಿಡ್ತೀವಿ ಅಂತ ಅಂದ್ಲು. ಆಚೆ ಹೋಗಿ ಬರೋಷ್ಟೊತ್ತಿಗೆ ಸಂಜೆ ಆಯ್ತು. ಹಾಗಾಗಿ ಬೇಗ ಊಟ ಮಾಡಿ ಮಲ್ಗೋಣ, ನಾಳೆ ಕೆಲಸ ಇರುತ್ತೆ ಅಂತ ಮುದ್ದೆ ಇಟ್ಟಿದ್ದೀನಿ. ಮನೆಯವರು ಅಷ್ಟೊತ್ತಿಗೆ ಬಂದರು. ತುಂಬ ಮಳೆ ಬರ್ತಾ ಇದೆ, ಹಾಗಾಗಿ ಬಿಸಿ ಬಿಸಿಯಾಗಿ ಬಜ್ಜಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಬಜ್ಜಿ ಹಾಕ್ತಾ ಇದ್ದೀನಿ. ಪಾಪ ನಮ್ಮ ಮನೆಯವರು ನೆನ್ಕೊಂಡು ಬಂದಿದ್ರು, ಹಾಗಾಗಿ ಬಿಸಿ ಬಿಸಿ ಊಟ ಇಟ್ಕೊಟ್ಟೆ. ಅವರು ತಿಂದ್ರು, ನಾವು ಎಲ್ಲ ತಿಂದ್ವಿ. ನಮ್ಮ ರೈತರ ಹತ್ರ ಅಷ್ಟು ರೇಟ್ ಇರಲ್ಲ. ನಮ್ಮ ಮಾರ್ಕೆಟಲ್ಲಿ ಒಂದ್ ಮೊಳ ಹೂವು ಕೇಳೋಕ್ಕಾಗಲ್ಲ ಗೈಸ್, 50 ರೂಪಾಯಿ ಹೇಳ್ತಾರೆ. ಅದಕ್ಕೆ ಬಿಡಿ ಹೂವು ತಂದಿನೇ ಕಟ್ತೀನಿ. ಅಮ್ಮ ಊರಿಂದ ಬಂದಿದ್ರಲ್ವಾ, ಹಾಗಾಗಿ ಸ್ವಲ್ಪ ಕಲರಿಂಗ್ ಮಾಡ್ಕೊಳಮ್ಮ ಅಂತ ಹೇಳ್ದೆ. ಇಲ್ಲ ಇಲ್ಲ ನನ್ಗೆ ಬೇಡ, ನಾನು ಹೇಗಿದ್ರು ಗುಂಡು ಕೊಡ್ತೀನಿ, ಯಾವ ಕಲರ್ ಬೇಡ ಅಂದ್ರು. ನಾನು ಬಲವಂತ ಮಾಡಿ ಹಾಕ್ತಾ ಇದ್ದೀನಿ. ಅಮ್ಮ ಲಾಸ್ಟು ಇದೊಂದ್ಸಲ ಹಾಕು, ಕೂರ್ಲಿನ ಯಾವಾಗ ಬರುತ್ತೋ ಗೊತ್ತಿಲ್ವಲ್ಲ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಅದೇ ಹೇಳ್ತಿದ್ದೆ, ಅಮ್ಮ ಗುಂಡಾದ್ಮೇಲೆ ಹೇಗಿರ್ತೀಯ ಅಂತ. ಇಲ್ಲ, ದೇವ್ರ ಹರಕೆ ಮಾಡ್ಕೊಂಡಿದೀನಿ, ಹರಕೆ ತೀರಿಸ್ತೀನಿ, ಹೇಗಾದ್ರೂ ಕಾಣ್ಲಿ ಪರವಾಗಿಲ್ಲ ಅಂತ ಹೇಳ್ತಾ ಇದ್ರು. ಪೂಜೆಗೆ ಬಿಡಿ ಹೂವು ತಂದ್ಕೊಟ್ಟಿದ್ದೆ, ಅಮ್ಮ ಕಟ್ತಿದ್ದಾರೆ. ಮನೆಯವರು ಬೇಗ ಹೋಗಿದ್ರು, ಸಂಜೆ ಬೇಗ ಬರ್ತೀನಿ ಅಂತ. ಅವ್ರು ಬರೋ ಅಷ್ಟ್ರಲ್ಲಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಳ್ಳೋಣ ಅಂತ ಒಂಚೂರು ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಗೈಸ್, ಎಲ್ಲಾದರೂ ಹೋಗ್ಬೇಕಾದ್ರೆ ಟೈಮ್ ರ್ಯಾಪಿಡಾಗಿ ಹೋಗುತ್ತೆ, ಗೊತ್ತೇ ಆಗೋದಿಲ್ಲ. ನಾರ್ಮಲ್ ಡೇಸಲ್ಲಿ ಟೈಮೇ ಹೋಗೋದಿಲ್ಲ, ಬಟ್ ಎಲ್ಲಾದರೂ ಹೋಗೋಣ ಅನ್ನೋ ಟೈಮಲ್ಲೇ ರ್ಯಾಪಿಡಲ್ಲಿ ಟೈಮ್ ಹೋಗ್ಬಿಡುತ್ತೆ. ಲಕ್ಷ್ಮಿ ಮುಖವಾಡ ಇಟ್ಟಿರೋದ್ರಿಂದ ಪ್ರತಿ ವಾರನೂ ತೆಗೆದು ಕ್ಲೀನ್ ಮಾಡ್ಕೊತೀನಿ, ಹಾಗಾಗಿ ಸ್ವಲ್ಪ ಸಮಯ ಹಿಡಿಯುತ್ತೆ. ಅಮ್ಮ ಎಲ್ಲ ದೇವ್ರ ಪಾತ್ರೆ ತೊಳ್ಕೊಟ್ರು, ಹಾಗಾಗಿನೇ ದೇವ್ರ ಸಾಮಾನೆಲ್ಲ ಒರ್ಸ್ಕೊಂಡು ಬಟ್ಟಿಟ್ಕೊತಾ ಇದ್ದೀನಿ. ಇಲ್ಲಿ ಕಳಶಕ್ಕೆ ನೀರು ಹಾಕೊಂಡು ಅರಿಶಿನ ಕುಂಕುಮ ಸ್ವಲ್ಪ ಚೇಂಜ್ ಹಾಕೊಂಡು ಜವಾದಿ ಪೌಡರ್ ಅಂತ ಸಿಗುತ್ತೆ ಗಂಗೆ ಅಂಗಡಿಯಲ್ಲಿ, ಅದನ್ನು ಚೂರು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಹೂವು, ರೋಸಿನ ಹೂವು ಆಗಲಿ ಯಾವುದಾದ್ರೂ ಒಂದು ಹೂವು ಹಾಕ್ಕೊಂಡು ಕಾಯಿ ಇಟ್ಕೊತಾ ಇದ್ದೀನಿ. ಕಾಯಿ ಇಟ್ಕೊಂಡು ಅಮ್ಮ ಮುಖವಾಡ ಕೊಡಿಸ್ಕೊತಾ ಇದ್ದೀನಿ. ಮನೆಯವರು ಬಂದರು, ಹೇಳ್ತಾ ಇದ್ರು ಇನ್ನೂ ನೀನು ಪೂಜೆ ಮಾಡಿಲ್ವಾ ಅಂತ ರೇಗಾಡ್ತಾ ಇದ್ರು. ಇಲ್ಲ, ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ರೆಡಿ ಮಾಡ್ಕೊಡ್ತೀನಿ, ನೀವೇ ಪೂಜೆ ಮಾಡಿ ಅಂತ ಹೇಳಿದೆ. ಹಾಗಾಗಿ ಅವರು ಎಲ್ಲ ಟೈಮು ಒಂದೇನಾ, ಟ್ರೈನ್ ಬಂದು 8:30ಗೆ ಇರೋದು, 5 ನಿಮಿಷನೂ ವೆಯ್ಟ್ ಮಾಡಲ್ಲ, ನೀನು ಯಾಕೆ ಈ ಥರ ಮಾಡ್ತೀಯ ಅಂತ ಅವ್ರು ರೇಗಾಡ್ತಾಯಿದ್ರು. ಸರಿ ಆಯಿತು ಅಂತ ನಾನು ಹೂವಿನ ಅಲಂಕಾರ ಎಲ್ಲ ಮಾಡಿಕೊಟ್ಟೆ. ಅವ್ರು ಬಂದು ಸ್ನಾನ ಮಾಡ್ಕೊಂಡು ಬಂದು ಅವರು ದೇವ್ರ ದೀಪ ಹಚ್ಚಿದ್ರು. ನಾನು ದೇವ್ರ ನೈವೇದ್ಯಕ್ಕೆ ಅಂತ ಅವಲಕ್ಕಿ ಮಾಡಿಕೊಟ್ಟೆ. ನಮಗೆ ಕುಲದೇವ್ರು ಬಂದು ವೆಂಕಟೇಶ್ವರ, ನಮ್ಮ ಗೋವಿಂದನಿಗೆ ಪೂಜೆ ಮಾಡಿ ಟ್ರೈನ್ಗೆ ಹೊರಟ್ವಿ. ನೋಡಿದ್ರೆ ಹೆವಿ ಮಳೆ ಬರ್ತಾ ಇದೆ, ಯಾವ ಕ್ಯಾಬು ಬುಕ್ ಆಗ್ತಾನೆ ಇರಲಿಲ್ಲ. ನಂಗಂತೂ ಹೆವಿ ಟೆನ್ಷನ್ ಆಗ್ಬಿಟ್ಟಿತ್ತು, ಹೋಗೋಗಿ ಯಾಕೆ ಈ ಥರ ಆಗ್ತಾ ಇದೆ ಅಂತ. ಫೈನಲ್ ಆಗಿ ಯಾವುದೋ ಒಂದು ಕ್ಯಾಬ್ ಬುಕ್ ಆಯಿತು, ಹೋಗ್ತಾ ಇದ್ವಿ. ಆವಾಗಲೇ ಸುಮ್ಮನಹಳ್ಳಿ ಹೋಗೋಷ್ಟೊತ್ತಿಗೆ 8 ಗಂಟೆ ಆಗ್ಬಿಟ್ಟಿದೆ ಗೈಸ್. ಹೆವಿ ಟ್ರಾಫಿಕ್ ಜಾಮು, ಮಳೆ. ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು.
ಗಾಡಿ ಹೋಗ್ಬಿಡ್ತಾ ಇತ್ತು.
ಅಯ್ಯ ನಿನ್ನ ಸುಮ್ಮನೆ ಸಾಕು ಅಲ್ಲಿ.
ಹೋಗ್ಬಿಡ್ತಾ ಇತ್ತು. 8:20ಕ್ಕೆ ಬಿಟ್ಬಿಡ್ತಾನೆ.
ಅಯ್ಯಪ್ಪ ಸ್ವಾಮಿ.
ಇವ್ರ ಹೆಸರು ಬಾಬುರಾವ್ ಅಂತ, ಇವರು TT ಆಗಿ ವರ್ಕ್ ಮಾಡ್ತಾರೆ. ನಾವು ಸಡನ್ ಆಗಿ ತಿರುಪತಿಗೆ ಪ್ಲಾನ್ ಮಾಡೋದ್ರಿಂದ ಇವ್ರಿಗೆ ಫೋನ್ ಮಾಡಿ ಕೇಳಿದೆ, ಯಾಕಂದ್ರೆ ಟ್ರೈನ್ ಎಲ್ಲ ಬುಕ್ ಆಗ್ಬಿಟ್ಟಿತ್ತು ಗೈಸ್. ಹಾಗಾಗಿ ಇವರೇ ಬುಕ್ ಮಾಡ್ಕೊಟ್ಟಿದ್ದು ನಮಗೆ. ನಮ್ಮ ಲೈಫಲ್ಲಿ ಯಾವತ್ತೂ ಈ ಥರ ಓಡ್ ಬಂದಿಲ್ಲ ಟ್ರೈನ್ಗೆ ಅಂತ. ನಮ್ಗೆ ಅಲ್ಲಿ 8:15ಗೆ ಡ್ರಾಪ್ ಮಾಡಿದ್ರು ಕ್ಯಾಬು. ಜಸ್ಟ್ ಇನ್ 5 ಮಿನಿಟ್ಸ್ ಇದೆ, 5 ಮಿನಿಟ್ಸಲ್ಲಿ ಹೆಂಗ್ ಓಡ್ಕೊಂಡ್ ಬಂದಿದೀವಿ ಅಂದ್ರೆ ಹಾರ್ಟ್ ಬೀಟ್ ಒಂದೇ ಸಮಯ ಓಡ್ಕೊಂತಿದೆ, ಅಷ್ಟು ಜೋರಾಗಿ ಓಡ್ಕೊಂಡ್ ಬಂದ್ವಿ. ಅವ್ರು ಬಂದಿದ ತಕ್ಷಣ ಟ್ರೈನ್ ಹೋಯ್ತು ಅಂದಿದ ತಕ್ಷಣ ಸಿಕ್ಕಾಪಟ್ಟೆ ಬೇಜಾರಾಯ್ತು. ನಾನು ದೇವ್ರ ಹತ್ರ ಬೇಡ್ಕೊಂಡ್ ಬರ್ತಿದ್ದೆ, ದೇವ್ರೇ ನಿನ್ ದರ್ಶನಕ್ಕೆ ಬರ್ಬೇಕಾದ್ರೆ ಯಾವುದೇ ಥರ ತೊಂದರೆ ತಾಪತ್ರೆ ಆಗ್ದಿರಂಗೆ ಮಾಡಪ್ಪ, ಟ್ರೈನ್ ಸಿಗ್ಲಪ್ಪ ಅಂತ ದೇವ್ರ ಹತ್ರ ತುಂಬ ಬೇಡ್ಕೊಂಡ್ ಬಂದೆ. ನಮ್ ಪುಣ್ಯ ಅನ್ಸುತ್ತೆ, ಇಲ್ಲ ದೇವ್ರ ದಯನೇ ಅನ್ಸುತ್ತೆ.
8:20ಕ್ಕೆಲ್ಲ ಮೂವ್ ಆಗ್ತಿತ್ತು ಗೈಸ್, ಇವತ್ತೇ ಲೇಟ್ ಆಗಿರೋದು. ನಂಗೆ ನಿಜವಾಗ್ಲೂ ಖುಷಿನೇ ಆಯಿತು. ಒಂದು ವರ್ಷದಿಂದ ಟ್ರೈ ಮಾಡ್ತಾಯಿದ್ವಿ ಗೈಸ್ tirupathi ಹೋಗೋಣ ಅಂತ, ಬಟ್ ಆಗ್ತಿರ್ಲಿಲ್ಲ. ಅದೇ ದೊಡ್ಡವ್ರು ಹೇಳ್ತಾರೆ, ನಾವು ಎಷ್ಟೇ ತಿಪ್ಪರ್ಗಕ್ಕೆ ಹಾಕಿದ್ರೂ ಹೋಗೋಕ್ಕಾಗಲ್ಲ, ದೇವರು ದಯೆ ಇದ್ರೆ ಮಾತ್ರನೇ ಹೋಗೋಕ್ಕಾಗೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ಕೊನೆಯವರೆಗೂ ಇರುತ್ತೆ ಅಂತ ಭಾವಿಸ್ತಾ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.